ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri S K creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, ಹನ್ನೆರಡು ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು, ಹೀಗೆ ನೂರ ಎಂಟು ಪಾದಗಳು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ತು ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. ಮೂರು ಮೂರು ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು ಇಪ್ಪತ್ತೇಳು ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ. pushya nakshatra ಪುನರ್ವಸು ನಕ್ಷತ್ರದ ನಂತರ ಬರುವಂತಹ ಒಂದು ನಕ್ಷತ್ರ, ಎಂಟನೆಯ ನಕ್ಷತ್ರ. ಇದು ಕ್ಷಿಪ್ರ ನಕ್ಷತ್ರ, ತಾಮಸ ಗುಣ ಇರುವಂಥದ್ದು, ಪುರುಷ ನಕ್ಷತ್ರ, ಊರ್ಧ್ವಮುಖ ನಕ್ಷತ್ರ. ಇದರ ತತ್ವ ಜಲತತ್ವ. ಇದರ ನಾಲ್ಕು ಪಾದಗಳು ಕರ್ಕಾಟಕ ರಾಶಿಯಲ್ಲೇ ಬರುವಂಥದ್ದು. ಇದರ ನಾಡಿ ಮಧ್ಯನಾಡಿ, ಗಣ ದೇವಗಣ, ಚಿಹ್ನೆ ಚಕ್ರ, ಆಳುವ ಗ್ರಹ ಶನಿ, ಲಿಂಗ ಪುರುಷ, ಗುಣ ರಜಸ್ ಅಥವಾ ಸತ್ವ ಅಥವಾ ತಮಸ್, ಮೂರು ಗುಣಗಳಿರ್ತವೆ. ಆಳುವ ದೇವತೆ ಬೃಹಸ್ಪತಿ. ಪ್ರಾಣಿ ರಮ ಅಥವಾ ಆಡು. ಭಾರತೀಯ ರಾಶಿಚಕ್ರದಲ್ಲಿ ಮೂರು ಡಿಗ್ರಿಯಿಂದ ಹದಿನಾರು ಡಿಗ್ರಿ ಕರ್ಕಾಟಕ ರಾಶಿಯಲ್ಲಿ ಬರುವಂತಹ ಒಂದು ನಕ್ಷತ್ರ ಇದು. ಈ ನಕ್ಷತ್ರದ ಜನ ಬಹಳ ಧಾರ್ಮಿಕರು ಮತ್ತು ನಂಬಿಕೆಗಳು ಜಾಸ್ತಿ. ಕಾನೂನಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ. ಕಾರಣ ಶನಿ ಧರ್ಮ ಮತ್ತು ಕಾನೂನನ್ನು ಸೂಚಿಸೋದ್ರಿಂದ ಕಾನೂನುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇವರು ಕೊಡ್ತಾರೆ ಮತ್ತು ಅದು ಸರಿ ಅಂತ ನಂಬುತ್ತಾರೆ. ಭಿನ್ನಾಭಿಪ್ರಾಯ ಯಾರನ್ನ ಹೊಂದಿದರೆ ಆ ಜನಗಳ ಬಗ್ಗೆ ಏನಂತಂದರೆ ಸೊಕ್ಕಿನವರಾಗಿರ್ತಾರೆ. ಅಗತ್ಯ ಇರೋರಿಗೆ ದಯೆ ತೋರಿಸ್ತಾರೆ, ಸಹಾಯ ಮಾಡ್ತಾರೆ ಮತ್ತು ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಈ ಎಲ್ಲ ಗುಣಗಳಿರುವಂಥವರು ಪುಷ್ಯ ನಕ್ಷತ್ರದವರು. ಈ ಜನಗಳಿಗೆ ಹೇಳಿರುವಂತಹ ವೃಕ್ಷ ಯಾವುದು ಅಂದರೆ ಪೀಪಲ್ ಅಥವಾ ಪವಿತ್ರ ಅಂಜುರ. ಇದು ಹಿಂದೂ ಪುರಾಣಗಳ ಪ್ರಕಾರ ಒಂದು ದೈವಿಕ ಮರ. ಇದು ಸ್ಥಳೀಯರಿಗೆ ಯೋಗಕ್ಷೇಮ ಮತ್ತು ಅದೃಷ್ಟವನ್ನು ಆಕರ್ಷಣೆ ಮಾಡಿಕೊಡುತ್ತೆ ಅಂತ ಹೇಳಿ ಒಂದು ಪುರಾತನದಿಂದ ಬಂದಿರುವಂತಹ ನಂಬಿಕೆ. ಶನಿವಾರ ಹೊರತುಪಡಿಸಿ ಆ ಮರಕ್ಕೆ ಸ್ವಲ್ಪ ಸಕ್ಕರೆಯೊಂದಿಗೆ ನೀರನ್ನು ಕೊಡಬೇಕು. ಆಗ ಜನರಿಗೆ ಒಳ್ಳೆಯ ದಿನಗಳು ಬರ್ತವೆ. ಇದಾಗಿತ್ತು ಪುಷ್ಯ ನಕ್ಷತ್ರದ ವಿಚಾರ ಮತ್ತು ಪರಿಹಾರ. ಎಲ್ಲರೂ Sri Sk creation ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಧನ್ಯವಾದಗಳು.